ಬಿಗ್ ಬಾಸ್ ಕನ್ನಡ ಸೀಸನ್ 12ರಲ್ಲಿ ಒಂದು ಟಾಸ್ಕನ್ನು ಬಿಗ್ ಬಾಸ್ನವರು ಆರನೇ ವಾರದಲ್ಲಿ ಕೊಡ್ತಾರೆ. ಅದು ಏನಪ್ಪ ಅಂದ್ರೆ, ಏಳು ಜನರ ಪೈಕಿ ಇಬ್ಬರ ಪತ್ರಗಳನ್ನು ಪೆಡಸ್ಟ್ನಲ್ಲಿ ಹಾಕಿ ಹರಿದು ಹಾಕಬೇಕೆಂದು ರಿಷಾ ಅವರಿಗೆ ಮನವಿಯನ್ನು ಮಾಡಿಕೊಳ್ತಾರೆ. ರಿಷಾ ಅವರು ಇದರ ಅನ್ವಯವಾಗಿ ಸ್ಪಂದನಾ ಹಾಗೂ ಸೂರಜ್ ರವರ ಪತ್ರಗಳನ್ನು ಹರಿದು ಹಾಕುತ್ತಾರೆ. ಇದರಿಂದ ಸ್ಪಂದನಾ ಅವರು ಬಹಳ ನೋವನ್ನು ಉಂಟು ಮಾಡಿಕೊಳ್ಳುತ್ತಾರೆ ಹಾಗೂ ಸೂರಜ್ ರವರು ಕೂಡ ತುಂಬ ನೋವನ್ನು ಉಂಟು ಮಾಡಿಕೊಳ್ಳುತ್ತಾರೆ. ಇದರಿಂದ ಸೂರಜ್ ಅವರು ರಿಷಾ ಅವರ ಬಳಿ ಹೋಗಿ, ಏಕೆ ನನ್ನ ಪತ್ರಗಳನ್ನು ಹರಿದು ಹಾಕಿದೆ ಎಂದು ಪ್ರಶ್ನೆ ಮಾಡುತ್ತಾರೆ. ಇದಕ್ಕೆ ಉತ್ತರವನ್ನು ನೀಡುತ್ತಾ ರಿಷಾ ಅವರು, ನೀನು ನನ್ನ ಒಂದು ಕ್ಯಾರೆಕ್ಟ್ರನ್ನು ಹಾಳು ಮಾಡಿದೆ ಮತ್ತು ನೀನು ಕೆಟ್ಟ ಕೆಟ್ಟದಾಗಿ ಅಂದುಬಿಟ್ಟೆ ನನಗೆ, ಅದಕ್ಕಾಗಿ ನಾನು ನಿನ್ನ ಪತ್ರ ಹಾಕಿದೆನು. ಆದರೆ ಈ ಗಿಲ್ಲಿ ಮತ್ತು ಸೂರಜ್ ಅವರಿಗೆ ಕಂಪೇರ್ ಮಾಡ್ತಾರೋ ಯಾರಪ್ಪ ಅಂದ್ರೆ ರಿಷಾ ಅವರು. ಏನು ಕಂಪೇರ್ ಮಾಡ್ತಾರಪ್ಪ ಅಂದ್ರೆ, ಗಿಲ್ಲಿ ಅಂತ ಕಳ್ಳ ನಂಬ್ತಾನೆ ಕರೆ, ನಿನ್ನಂಥ ಸೂರಜ್ನಂಥ ಮಳ್ಳ ನಂಬಂಗಿಲ್ಲ ಅಂತ ಒಂದು ವಾರ್ನಿಂಗ್ ಕೊಡ್ತಾರೆ. ಇದರಿಂದ ಬಹಳ ನೋವನ್ನು ಉಂಟು ಮಾಡಿಕೊಳ್ತಾರೆ. ಇಲ್ಲಿಗೆ ಈ ಪ್ರೋಮೋ ಮುಗಿಯುತ್ತದೆ. ಧನ್ಯವಾದಗಳು.